ಸರಿ, ನಮಸ್ತೆ ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ಏನಪ್ಪ ಇವತ್ತಿನ ವಿಷಯ ಅಂತಂದರೆ, ಈ ಒಂದು ಯಾದಗಿರಿ ನಗರದ ಲುಂಬಿನಿ ಗಾರ್ಡನ್ ನೀವು ನೋಡ್ತಿರೋ ದೃಶ್ಯಗಳಲ್ಲಿ ಈ ಒಂದು ಗಾರ್ಡನ್ಗೆ ಬರುವಂತಹ ಪ್ರವಾಸಿಗರಿಗೆ ಕುಡಿಯುವ ನೀರಿನ ಸೌಲಭ್ಯನೇ ಇಲ್ಲ. ಸಂಬಂಧಪಟ್ಟಂಥ ಅಧಿಕಾರಿಗಳು ಆದಷ್ಟು ಬೇಗ ಈ ಒಂದು ಗಾರ್ಡನ್ಗೆ ಬರುವಂತಹ ಪ್ರವಾಸಿಗರಿಗೆ, ಸಾರ್ವಜನಿಕರಿಗೆ, ಪ್ರವಾಸಿಗರಿಗೆ ಏನೋ 10 ರೂಪಾಯಿ ಕೊಟ್ಟು ಒಳಗಡೆ ಬರ್ತಾರೆ, ಅಂಥವರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕಾಗಿತ್ತು, ಮಾಡಿಲ್ಲ. ಸಂಬಂಧಪಟ್ಟಂಥ ಅಧಿಕಾರಿಗಳು ಆದಷ್ಟು ಬೇಗ ಈ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬೇಕು. ಮತ್ತು ಆ ಕಡೆಯಿಂದ ಆ ಕಡೆ ಹೋದವರು ಮತ್ತು ಈ ಕಡೆ ಬಂದು ನೀರು ತೊಗೊಂಡು ಹೋಗ್ಬೇಕಂದ್ರೆ ಒಂದು ತಾಸು ಬೇಕು. ಬರೋದೇ ಒಂದು 2 ಗಂಟೆಗೋಸ್ಕರ ಬರ್ತಾರೆ ಜನ. ನೀರಿಲ್ಲ ಅಂತಂದು ಹೊರಗಡೆ ಬಂದು ಹೋಗೋಷ್ಟರಲ್ಲೇ ಸಮಯ ಆಗುತ್ತೆ. ಹಾಗಾಗಿ ಒಂದು 2-3 ಕಡೆ ಬರುವಂಥ ಪ್ರವಾಸಿಗರಿಗೆ, ಏನು ಈ ಲುಂಬಿನಿ ಗಾರ್ಡನ್ಗೆ ಬರ್ತಾರೆ ಪ್ರವಾಸಿಗರು, ಆ ಒಂದು ಪ್ರವಾಸಿಗರಿಗೆ ಒಂದು 2-3 ಕಡೆ ಈ ಒಳಗಡೆ ನೀರಿನ ವ್ಯವಸ್ಥೆ ಮಾಡಬೇಕು. ಮತ್ತು ಬರುವಂಥ ಪ್ರವಾಸಿಗರು ಸ್ವಲ್ಪ ಖುಷಿ ಆಗ್ತಾರೆ. ಇನ್ನೊಂದು ವಿಷಯ, ಶಾಸಕರು, ಸಚಿವರು, ಅಧಿಕಾರಿಗಳೆಲ್ಲರೂ ಕೈ ಜೋಡಿಸಿ ಬರುವಂತಹ ಪ್ರವಾಸಿಗರಿಗೆ ಒಂದು ಒಳ್ಳೆಯ ಸೇವೆ ಕೊಡಬೇಕಂತೇಳಿ ನಮ್ಮ ಮನವಿ. ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದೆ ಭಾಳ ಜನ ಆರೋಪ ಮಾಡ್ತಾಯಿದ್ದಾರೆ. ದಯಮಾಡಿ ಆದಷ್ಟು ಬೇಗ ಇಲ್ಲಿಗೆ ಬರುವಂತಹ ಪ್ರವಾಸಿಗರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿ. ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ರೆ ಜನ ಬರುವಂಥ ಪ್ರವಾಸಿಗರು ನಿಮಗೆಲ್ಲ ಧನ್ಯವಾದ ತಿಳಿಸ್ತಾರೆ. ಹಾಗಾಗಿ ಈ ವಿಡಿಯೋ ಮುಖಾಂತರ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಿ. ಮತ್ತು ಇಲ್ಲಿ ಇನ್ನೂ ಬೇರೆ ಬೇರೆ ಸಮಸ್ಯೆಗಳೇನಿದ್ದಾವೆ ಆ ಸಮಸ್ಯೆಗಳನ್ನು ಸರಿಪಡಿಸುವಂಥ ಕೆಲಸ ಮಾಡಲಿ ಅಂತ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು. ಮತ್ತು ಇನ್ನೊಂದು ವಿಷಯ, YadgirNewsನ ವೀಕ್ಷಕರಲ್ಲಿ ನನ್ನ ಮನವಿ, ದಯಮಾಡಿ ತಾವು ಈ ತರಹದ ವಿಡಿಯೋಗಳನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ, ಸಂಬಂಧಪಟ್ಟಂಥ ಶಾಸಕರಿಗೆ, ಸಂಬಂಧಪಟ್ಟಂಥ ಸಚಿವರಿಗೆ ಟ್ಯಾಗ್ ಮಾಡಿ ಶೇರ್ ಮಾಡಿ. ಮತ್ತು ಅದೇ ರೀತಿ ನಿಮ್ಮ ಅನಿಸಿಕೆಗಳು ಮತ್ತು ನಿಮ್ಮ ಅಭಿಪ್ರಾಯಗಳು ನಮಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ನಿಮ್ಮ ಅನಿಸಿಕೆಗಳು ಮತ್ತು ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಇಲ್ಲಿ ಯಾವ ರೀತಿ ಕೆಲಸ ಆಗಬೇಕು ಅನ್ನೋದ್ರ ಬಗ್ಗೆ ಸಹ ನೀವು ತಿಳಿಸ್ಬೋದು. ಇನ್ನೊಂದು ವಿಷಯ, ನಿಮ್ಮ ಗ್ರಾಮ ಮತ್ತು ನಿಮ್ಮ ಪಟ್ಟಣ, ನಿಮ್ಮ ನಗರಗಳಲ್ಲಿ ಎಲ್ಲೆಲ್ಲಿ ಈ ಥರದ ಸಮಸ್ಯೆಗಳಿದ್ದಾವೆ, ಆ ಸಮಸ್ಯೆಗಳ ವಿಡಿಯೋ ಮಾಡಿ ನಮಗೆ ಸಂಪೂರ್ಣ ಮಾಹಿತಿ ಕೊಟ್ಟರೆ ಆ ಸುದ್ದಿಯನ್ನು YadgirNews ಸತ.
ಈ ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು ಎಲ್ಲ ಮಲ್ಟಿ ಬ್ರ್ಯಾಂಡ್ ಪ್ರಾಡಕ್ಟ್ಸ್ ಬಜಾಜ್ EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.
ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ನೀವು ನೋಡ್ತಾ ದೃಶ್ಯಗಳು ಯಾದಗಿರಿ ನಗರದ ಲುಂಬಿನಿ ವನ ದೃಶ್ಯಗಳು. ಈ ದೃಶ್ಯಗಳು ಯಾಕೆ ತೋರಿಸ್ತೀನಿ ಅಂತಂದರೆ, ಕೆಲವು ದಿನಗಳ ಹಿಂದೆ ನಾನು ಈ ಒಂದು ಲುಂಬಿನಿ ಗಾರ್ಡನ್ಗೆ ಬರುವಂತಹ ಪ್ರವಾಸಿಗರಿಗೆ ನೀರಿನ ಕುಡಿಯುವ ವ್ಯವಸ್ಥೆ ಇದ್ದಿಲ್ಲ. ಅದ್ರ ಬಗ್ಗೆ ನಾನು 3 ಬಾರಿ ಸುದ್ದಿ ಮಾಡಿದೆ, 3 ಬಾರಿ ವಿಡಿಯೋ ಮಾಡಿದೆ. ಆದರೆ ಈಗ ಅಧಿಕಾರಿಗಳು ಆ ಒಂದು ನಮ್ಮ ಸುದ್ದಿ ನೋಡಿ ಎಚ್ಚೆತ್ತುಕೊಂಡು ಈಗ ಬರುವಂಥ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಸಹ ಮಾಡಿದ್ದಾರೆ. ನೀವು ಈ ದೃಶ್ಯಗಳನ್ನು ತೋರಿಸ್ತಾನೆ ನಿಮಗೆ ನೋಡಿ ಯಾವ ರೀತಿ ಅವರು ಮಾಡಿದ್ದಾರೆ ನೋಡಿ. ಇಲ್ಲಿ ಮೊದಲು ಎಲ್ಲ ಕೆಟ್ಟೋಗಿತ್ತು, ಈಗ ಎಲ್ಲ ರೆಡಿ ಮಾಡಿದ್ದಾರೆ. ಶುದ್ಧ ಕುಡಿಯುವ ನೀರು ದೊರೆಯುತ್ತವೆ ಅಂಥೇಳಿ. ಮತ್ತು ಜನರು ಸಹ ಇಲ್ಲಿ ತುಂಬಿಕೊಂಡು ಹೋಗ್ತಾ ಇದ್ದಾರೆ, ನೋಡ್ತಿರ್ಬೋದು ದೃಶ್ಯಗಳಲ್ಲಿ. ಇದು ಮೊದಲೆಲ್ಲ ಈ ವ್ಯವಸ್ಥೆ ಇದ್ದಿಲ್ಲ ನೋಡಿ. ದುಡ್ಡು ಹಾಕ್ಬೇಕಿಲ್ಲಿ, ದುಡ್ಡು ಹಾಕಿದರೆ ನೀರು ಬರುತ್ತೆ, ನೀರು ತುಂಬ್ಕೊಂಡು ಹೋಗ್ಬೋದು. ಆದರೆ ಇಲ್ಲಿ ಇನ್ನೂ ಸ್ವಲ್ಪ ಒಂದು ಏನೋ ಒಂಚೂರು ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಸಹ ಸರಿಪಡಿಸೋ ಕೆಲಸ ಮಾಡಬೇಕು ಅಧಿಕಾರಿಗಳು. ಇನ್ನೊಂದು ಇಲ್ಲಿ ಒಂದು ಪ್ರಾಬ್ಲಮ್ ಇದೆ, ಅದ್ರ ಬಗ್ಗೆ ನಾನು ಇನ್ನೊಂದು ವೀಡಿಯೋ ಮಾಡ್ತೀನಿ ನೋಡಿ. ಇದು ಸ್ನೇಹಿತರೆ YadgirNewsನ ಒಂದು impact ಅಂತ ಹೇಳ್ಬೋದು. ಯಾಕಂತಂದರೆ YadgirNewsನವರು ಇದರ ಬಗ್ಗೆ ಸಾಕಷ್ಟು ಬಾರಿ, ಅಂದರೆ ಇನ್ನೊಂದು ಈ ಒಂದು ಮಾಡಿದ್ರಲ್ಲ ಕುಡಿಯುವ ನೀರಿನ ವ್ಯವಸ್ಥೆ ಆದರೂ ಮಾಡಿದರೆ ಓಕೆ, ಪರವಾಗಿಲ್ಲ. ಆದರೆ ನಾನು ಕೊನೆಯದಾಗಿ ಮತ್ತೊಮ್ಮೆ ತಮಗೆಲ್ಲರಿಗೂ ಏನು ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ರಿ, ಭಾಳ ಭಾಳ ತುಂಬ ಧನ್ಯವಾದಗಳು. ಇದೇ ಥರ ಒಂದು ಒಳ್ಳೆಯ ಕೆಲಸ ಮಾಡ್ತಾಯಿರಿ. ಯಾಕೆಂತಂದರೆ ಬರುವಂಥ ಸಾರ್ವಜನಿಕರಿಗೆ ಒಂದು ಒಳ್ಳೇದು ಮಾಡುವುದೇ ನಿಮ್ಮ ಕೆಲಸ. ಯಾಕಂದರೆ ಸಾರ್ವಜನಿಕರಿಗೆ ಅನನುಕೂಲ ಇರಬಾರ್ದು, ಎಲ್ಲ ಅನುಕೂಲ ಇರಬೇಕು. ಇಲ್ಲಿಗೆ ಬಂದಂತ ಅವ್ರು ಖುಷಿಯಾಗಿರುವಂಥ ಕೆಲಸ ಆಗಬೇಕು. ಹಾಗಾಗಿ ತುಂಬ ತುಂಬ ಧನ್ಯವಾದಗಳು ಅಧಿಕಾರಿಗಳಿಗೆ.